ವೀಕ್ಷಕರೇ ನಮಸ್ಕಾರ. ಇತ್ತೀಚೆಗೆ ನಾನು ಕೋಟೆಕಾರ್ ವ್ಯವಸಾಯ ಸಂಘ ಸಹಕಾರಿ ಬ್ಯಾಂಕ್ ಮತ್ತು ಮಾಧ್ಯಮ ಕೇಂದ್ರ ತೊಕ್ಕೊಟ್ಟು, ತೊಕ್ಕೊಟ್ಟು ಪ್ರೆಸ್ ಕ್ಲಬ್ ಇವರು ಜಂಟಿಯಾಗಿ ನಡೆಸಿದಂತಹ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ಭೇಟಿ ಕೊಟ್ಟಿದ್ದೆ. ಕಾರ್ಯಕ್ರಮದ ಹೆಸರು ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಹಲಸು ಮೇಳ. ಇದೊಂದು ವಿಭಿನ್ನವಾದ ಕಾರ್ಯಕ್ರಮ ಮತ್ತು ವಸ್ತು ಪ್ರದರ್ಶನ. ಹಲವಾರು ರೀತಿಯ ಹಲವಾರು ರೀತಿಯ ವಸ್ತುಗಳು ಕಡಿಮೆ ಬೆಲೆಯಲ್ಲಿ ಮಾರಾಟಗಾರರು ಇಲ್ಲಿ ತಂದು ಮಾರುತ್ತಿದ್ದರು. ಕೃಷಿಗೆ ಸಂಬಂಧಿಸಿದಂತಹ, ಮನೆಯ ಹೂದೋಟಕ್ಕೆ ಸಂಬಂಧಿಸಿದಂತಹ ಹಲವಾರು ವಸ್ತುಗಳಿಲ್ಲಿದ್ದವು. ವಿಶೇಷವಾಗಿ ಹಲಸು, ಇದರ ಬಗ್ಗೆ ಹೇಳಲೇಬೇಕು. ಇದೊಂದು ಹೊಸ ಅನುಭವ. ಹಲಸು, ನಾನಾ ರೀತಿಯ ಹಲಸು, ನಾನಾ ರೀತಿಯ ಹಲಸಿನ ತಿಂಡಿ ತಿನಿಸುಗಳು ಇಲ್ಲಿ ಲಭ್ಯವಾಗಿದ್ದವು. ನಾನು ಭೇಟಿ ಕೊಟ್ಟದ್ದು ರವಿವಾರ. ರವಿವಾರ ನಿಮಗೆ ಗೊತ್ತುಂಟು, ಎಲ್ಲ ಹೆಚ್ಚು ಜನರು ಇಲ್ಲಿ ಭಾಗವಹಿಸಿ ಇದರ ಪ್ರಯೋಜನವನ್ನು ಪಡೆದರು. ಹಲಸಿನ ಹಪ್ಪಳ, ಸಂಡಿಗೆ, ಚಿಪ್ಸ್ ನಿಮಗೆ ನೋಡಿದರೆ ಬಾಯಲ್ಲಿ ನೀರಿರುವಂತಹ ಒಂದು ವಾತಾವರಣ ಅಲ್ಲಿತ್ತು. ನೋಡಿ, ಇಲ್ಲಿ ನಿಮಗೆ ಕಾಣಲು ಸಿಗುತ್ತದೆ. ಬಹಳ ಸುಂದರವಾದಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ಕೋಟೆಕಾರ್ ಸಹಕಾರಿ ವ್ಯವಸಾಯ ಸಂಘದ ಎಲ್ಲ ಸದಸ್ಯರಿಗೂ, ಅದೇ ರೀತಿ ಮಾಧ್ಯಮ ಕೇಂದ್ರ ಉಳ್ಳಾಲ ಪ್ರೆಸ್ ಕ್ಲಬ್ ಇವರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇಂತಹ ಕಾರ್ಯಕ್ರಮಗಳು ನಿರಂತರವಾಗಿ ನಮ್ಮ ಉಳ್ಳಾಲ ಮಂಗಳೂರು ಪ್ರದೇಶದಲ್ಲಿ ನಡೆಯುತ್ತಾ ಬರಬೇಕು. ಜನರು ಹೆಚ್ಚಾಗಿ ಇದರಲ್ಲಿ ಭಾಗವಹಿಸಿ ಉತ್ಸಾಹದಿಂದ ತಿಂಡಿ ತಿನಿಸುಗಳನ್ನು ತಿಂದು, ಹಣ್ಣು ಹಂಪಲುಗಳನ್ನು ಕೊಂಡು ವ್ಯಾಪಾರಿಗಳನ್ನು ಕೂಡ ಪ್ರೋತ್ಸಾಹಿಸಬೇಕು. ಅದೇ ರೀತಿ ನೆಮ್ಮದಿಯಿಂದ ಇರಬೇಕು. ಇದೇ ಇಂದಿನ ವಿಶೇಷತೆ. ಈ ವಿಡಿಯೋವನ್ನು ಪೂರ್ತಿ ನೋಡಿ, ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಚಾದಿ ಚಾದಿ.
ಮತ್ತೆ ಹಲಸಿನ ಈಗ ಹಣ್ಣು, ಒಳ್ಳೆ ಹಲಸಿನ ಹಣ್ಣು ಆದ್ರೆ ಆ ಹಲಸಿನ ಹಣ್ಣನ್ನು ಸೋಳೆಯನ್ನು ಬಿಡಿಸಿ ನಾವು ಫ್ರಿಡ್ಜಲ್ಲಿ ಇಟ್ಟರೆ, ಹಾಗೆ ಸೋಳೆಯನ್ನು ಫ್ರಿಡ್ಜಲ್ಲಿ ಇಟ್ಟರೆ ಸಾಧಾರಣ ನಿಮಗೆ ಒಮ್ಮೆ ಗಟ್ಟಿ ಆಗ್ತಾ ಉಂಟಲ್ಲ, ಅದಕ್ಕೊಂದು ತೆಗೆಯುವುದು, ಅದನ್ನು ಕಡ್ದು ಮಿಕ್ಸಿಯಲ್ಲಿ ಅದು ಕಡ್ದು.